ಇವತ್ತಿನ ಮೊದಲನೇ ಪ್ರಶ್ನೆ ಕಡೆಗೆ ಬರೋದಾದ್ರೆ, ಭಾರತದ ನೆಪೋಲಿಯನ್ ಬಿರುದಾಂಕಿತ ಆ ದೊರೆ ಯಾರಪ್ಪ ಅಂದ್ರೆ ಇಲ್ಲಿ ಸಮುದ್ರಗುಪ್ತನನ್ನ ಭಾರತದ ನೆಪೋಲಿಯನ್ ಅಂತೇಳಿ ಕರಿತಕ್ಕಂಥ ನೋಡಿ, ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಎರಡನೆಯ ಪ್ರಶ್ನೆ, ಸಮುದ್ರಗುಪ್ತನ ಸಾಧನೆಯನ್ನ ವಿವರಿಸುವ ಶಾಸನ ಯಾವುದು ಅಪ್ಪ ಅಂದ್ರೆ ಇಲ್ಲಿ ಅಲಹಾಬಾದ್ ಸ್ತಂಭ ಶಾಸನ ಅಂತಕ್ಕಂಥದ್ದು ಸಮುದ್ರಗುಪ್ತನ ಆ ಸಾಧನೆಯನ್ನ ತಿಳಿಸ್ತಕ್ಕಂಥದ್ದು ನೋಡಿ, ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಮೂರನೆಯ ಪ್ರಶ್ನೆ, ಸಮುದ್ರಗುಪ್ತನನ್ನ ಭಾರತದ ನೆಪೋಲಿಯನ್ ಎಂದು ಕರೆದವರು ಆ, ಯಾರು? ನೋಡಿ ಇಲ್ಲಿ ಯಾರು ಕರೀತಾರಪ್ಪ ಅಂದ್ರ ವಿ ಎ ಸ್ಮಿತ್ ಅಂತಕ್ಕಂಥವ್ರು ಸಮುದ್ರಗುಪ್ತನನ್ನ ಆ, ಭಾರತದ ನೆಪೋಲಿಯನ್ ಅಂತೇಳಿ ಕರೀತಾರೆ ನೋಡಿ, ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ತನ್ನ ಆಳ್ವಿಕೆಯ ಕಾಲದಲ್ಲಿ ಎಂಟು ಬಗೆಯ ಚಿನ್ನದ ನಾಣ್ಯಗಳನ್ನ ಜಾರಿಗೆ ತಂದ ಗುಪ್ತರ ದೊರೆ ಯಾರು ಅಪ್ಪ ಅಂದ್ರ ಇಲ್ಲಿ ನೋಡಿ ಸ್ನೇಹಿತರ, ಸಮುದ್ರಗುಪ್ತ ಅಂತಕ್ಕಂಥವನು ಎಂಟು ಬಗೆಯ ಚಿನ್ನದ ನಾಣ್ಯಗಳನ್ನ ಆ, ಜಾರಿಗೆ ತರ್ತಾನೆ. ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಗುಪ್ತ ವಂಶದ ಯಾವ ಆಡಳಿತಗಾರ ನಳಂದ ವಿಶ್ವವಿದ್ಯಾಲಯವನ್ನ ಆ, ಸ್ಥಾಪಿಸಿದರು? ನೋಡಿ ಇಲ್ಲಿ ಯಾರು ನಳಂದ ವಿಶ್ವವಿದ್ಯಾಲಯವನ್ನ ಆ, ಸ್ಥಾಪನೆ ಮಾಡ್ತಾರಪ್ಪ ಅಂದ್ರ ಇಲ್ಲಿ ಒಂದನೇ ಕುಮಾರಗುಪ್ತ ಅಂತಕ್ಕಂಥವನು ಸ್ಥಾಪನೆ ಮಾಡ್ತಾನೆ. ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟು ಆರನೆಯ ಪ್ರಶ್ನೆ, ಮೂಲಭೂತ ಅಧಿಕಾರಗಳು ಕ್ಷಮಾಭಿವೃದ್ಧಿಯನ್ನ ಆ, ಪ್ರೋತ್ಸಾಹಿಸುವುದು ವ್ಯಕ್ತಿಗತವಾಗಿ ಪ್ರೋತ್ಸಾಹ ನೀಡ್ತಕ್ಕಂಥದ್ದು ನೋಡಿ, ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಏಳನೆಯ ಪ್ರಶ್ನೆ, ಕೆಳಗಿನ ಯಾವುದು ಮೂಲಭೂತ ಕರ್ತವ್ಯವಾಗಿದೆ? ನೋಡಿ ಯಾವುದು ಮೂಲಭೂತ ಕರ್ತವ್ಯವಾಗಿದೆಯಪ್ಪ ಅಂದ್ರೆ ಇಲ್ಲಿ ಮೇಲಿನ ಎಲ್ಲವೂ ಕೂಡ ಮೂಲಭೂತ ಆ, ಕರ್ತವ್ಯ ಆಗಿರ್ತಕ್ಕಂಥ. ಇಲ್ಲಿ ಸಾರ್ವಜನಿಕ ಆಸ್ತಿಯನ್ನು ಕಾಪಾಡುವುದಾಗಿರ್ಬೋದು, ಜನರಲ್ಲಿ ಸಹೋದರತ್ವವನ್ನು ಹರಡುವುದಾಗಿರ್ಬೋದು ಮತ್ತು ನೈಸರ್ಗಿಕ ಪರಿಸರವನ್ನು ರಕ್ಷಿಸುವುದು ಮೇಲಿನ ಎಲ್ಲವೂ ಕೂಡ ಒಂದು ಮೂಲಭೂತ ಕರ್ತವ್ಯ ಆಗಿರುವುದರಿಂದ ಈ ಪ್ರಶ್ನೆಗೆ ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಎಂಟನೆಯ ಪ್ರಶ್ನೆ, ಭಾರತದ ನಾಗರಿಕರ ಒಂದು ಮೂಲಭೂತ ಕರ್ತವ್ಯಗಳನ್ನು ಸಂವಿಧಾನದಲ್ಲಿ ಯಾವ ವರ್ಷ ಅಳವಡಿಸಲಾಯಿತು ಅಂದ್ರೆ ಇಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತಾರಲ್ಲಿ ಅಳವಡಿಕೆಯನ್ನ ಮಾಡ್ತಕ್ಕಂಥದ್ದು. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ಇನ್ನು ಒಂಬತ್ತನೆಯ ಪ್ರಶ್ನೆ, ಭಾರತ ಸಂವಿಧಾನದಲ್ಲಿ ಎಷ್ಟು ಫಂಡಮೆಂಟಲ್ ಡ್ಯೂಟಿಗಳಿವೆ? ನೋಡಿ, ಆ, ಈ ರೀತಿಯಾಗಿ ಇಂಗ್ಲೀಷ್ನಲ್ಲಿ ಕೇಳ್ತಾ ಇರ್ತಾನೆ. ಇಲ್ಲಿ ಹನ್ನೊಂದು ಫಂಡಮೆಂಟಲ್ ಡ್ಯೂಟಿಗಳು ಕಂಡು ಬರ್ತಕ್ಕಂಥ ನೋಡಿ ಸ್ನೇಹಿತರೆ, ಸ್ವಲ್ಪ ಈ ರಾಜ್ಯ ನಿರ್ದೇಶಕ ತತ್ವಗಳಿಗೆ ಏನಂತಾರೆ ಇಂಗ್ಲೀಷ್ನಲ್ಲಿ, ಅದೇ ರೀತಿ ಮೂಲಭೂತ ಹಕ್ಕುಗಳಾಗಿರ್ಬೋದು, ಈ ಪಕ್ಷಾಂತರ ನಿಷೇಧ ಕಾಯ್ದೆ ಬಗ್ಗೆ ಆ, ಇಂಗ್ಲೀಷ್ನಲ್ಲಿ ಏನಂತಾರೆ ಅಂತಕ್ಕಂಥದ್ದನ್ನು ಸ್ವಲ್ಪ ನೋಡ್ಬೇಕಾಗ್ತದೆ. ಯಾಕಪ್ಪ ಅಂದ್ರೆ ಈ ರೀತಿಯ ಪ್ರಶ್ನೆಗಳು ಸುಮಾರು ಸಾರಿ ಕೇಳಿದ್ದಾನೆ, ಆದ್ದರಿಂದ ಸ್ವಲ್ಪ ಇಂಗ್ಲೀಷ್ನಲ್ಲಿ ನೋಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಮಾಡಬೇಕಾಗ್ತದ.
ನೆಕ್ಸ್ಟ್ ಹನ್ನೊಂದನೆಯ ಪ್ರಶ್ನೆ, ಕೆಳಗಿನ ಯಾವುದರ ಮೂಲಕ ಅತಿ ಶುದ್ಧ ನೀರನ್ನ ಪಡೆಯಬಹುದಾಗಿದೆ? ನೋಡಿ, ಯಾವುದರ ಮೂಲಕ ಅತಿ ಶುದ್ಧ ಆ ನೀರನ್ನ ಪಡೆಯಬಹುದು ಅಪ್ಪ ಅಂದ್ರೆ ಇಲ್ಲಿ ಅತ್ಯಂತ ಆಳದ ಕೊಳೆಯೋ ಬಾವಿ ಅಂತೇಳಿ ಹಾಕಿದ್ರೆಪ್ಪ ಅಂದ್ರೆ ಇಲ್ಲಿ ಶುದ್ಧ ತಪ್ಪಾಗ್ತಕ್ಕಂಥ. ಇಲ್ಲಿ ಭಾರಿ ಮಳೆಯಿಂದ ನಾವು ಅತ್ಯಂತ ಶುದ್ಧವಾಗಿರ್ತಕ್ಕಂಥ ಒಂದು ನೀರನ್ನ ಪಡೆಯಬಹುದು. ನೋಡಿ, ಈ ಪ್ರಶ್ನೆಗೆ ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಹೈಡ್ರೋಪೋನಿಕ್ಸ್ ಎಂದರೆ ನೋಡಿ, ಆ ಹೈಡ್ರೋಪೋನಿಕ್ಸ್ ಅಂದ್ರೆ ಏನಪ್ಪ ಅಂದ್ರೆ ಇಲ್ಲಿ ಮಣ್ಣಿನ ಸಹಾಯವಿಲ್ಲದೆ ಸಸ್ಯಗಳನ್ನ ಬೆಳೆಯುವುದನ್ನ ನಾವಿಲ್ಲಿ ಹೈಡ್ರೋಪೋನಿಕ್ಸ್ ಅಂತೇಳಿ ಕರಿತಕ್ಕಂಥದ್ದು. ನೋಡಿ, ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಹೃದಯಾಘಾತವಾದಾಗ ಪ್ರಥಮ ಚಿಕಿತ್ಸೆಯಾಗಿ ಕೆಳಗಿನ ಯಾವುದು ಸೂಕ್ತವಾಗಿದೆ? ನೋಡಿ, ಕೊಟ್ಟಿರ್ತಕ್ಕಂಥ ಆಪ್ಷನ್ಗಳಲ್ಲಿ ಆ ಯಾವುದು ಸೂಕ್ತವಾಗಿದೆಯಪ್ಪ ಅಂದ್ರೆ ಇಲ್ಲಿ ಬಾಯಿಂದ ಬಾಯಿಗೆ ಉಸಿರಾಟ ನೀಡುವುದು ಅತ್ಯಂತ ಸೂಕ್ತ ಆಗಿರ್ತಕ್ಕಂಥದ್ದು. ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ವಜ್ರಗಳಲ್ಲಿ ಕೆಳಗಿನ ಯಾವುದು ಇರುತ್ತದೆ? ನೋಡಿ, ವಜ್ರಗಳಲ್ಲಿ ಇಂಗಾಲ ಮತ್ತು ಸಿಲಿಕಾನ್ ಅಂತಕ್ಕಂಥದ್ದು ಕಂಡು ಬರ್ತಕ್ಕಂಥದ್ದು. ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಹೈಡ್ರೋಮೀಟರ್ ಅನ್ನು ಕೆಳಗಿನ ಏನನ್ನು ಅಳೆಯಲು ಬಳಸುತ್ತಾರಪ್ಪ ಅಂದ್ರೆ ಇಲ್ಲಿ ಸಾಪೇಕ್ಷ ತೇವಾಂಶವನ್ನು ಅಳೆಯಲು ಬಳಕೆ ಮಾಡ್ತಕ್ಕಂಥದ್ದು. ಹದಿನಾರನೇ ಪ್ರಶ್ನೆ, ಟೈಟನ್ ಎಂಬುದು ಯಾವ ಗ್ರಹದ ಉಪಗ್ರಹವಾಗಿದೆಯಪ್ಪ ಅಂದ್ರೆ ಇದು ಶನಿ ಗ್ರಹದ ಒಂದು ಉಪಗ್ರಹ ಆಗಿರ್ತದೆ. ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಕೆಂಪು ಗ್ರಹ ಎಂದು ಯಾವ ಗ್ರಹವನ್ನು ಕರೆಯುತ್ತಾರೆ? ನೋಡಿ, ಕೆಂಪು ಗ್ರಹ ಅಂತೇಳಿ ಇಲ್ಲಿ ಯಾವ ಗ್ರಹವನ್ನು ನಾವು ಕರಿತೀವಪ್ಪ ಅಂದ್ರೆ ಇಲ್ಲಿ ಮಂಗಳ ಗ್ರಹವನ್ನ ಕೆಂಪು ಗ್ರಹ ಅಂತೇಳಿ ಕರಿತಕ್ಕಂಥದ್ದು. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ಇನ್ನು ಸೂರ್ಯನಲ್ಲಿರುವ ಪ್ರಮುಖ ಅನಿಲಗಳು ಯಾವುವು? ಸೂರ್ಯನಲ್ಲಿ ಕಂಡು ಬರ್ತಕ್ಕಂಥ ಒಂದು ಪ್ರಮುಖ ಅನಿಲಗಳು ಯಾವುವಪ್ಪ ಅಂದ್ರೆ ಇಲ್ಲಿ ಜಲಜನಕ ಮತ್ತು ಹೀಲಿಯಂ ಅಂತಕ್ಕಂಥದ್ದು ಆ ಸೂರ್ಯನಲ್ಲಿ ಕಂಡು ಬರ್ತಕ್ಕಂಥ ಪ್ರಮುಖ ಅನಿಲಗಳು ಆಗಿರ್ತದೆ. ನೆಕ್ಸ್ಟ್ ಬ್ರಿಯಾನ್ ಆಕ್ಟರ್ ಮತ್ತು ಜಾನ್ ಕಾನರ್ ಅಂತಕ್ಕಂಥವ್ರು ಇಲ್ಲಿ ಏನನ್ನ ಸೃಷ್ಟಿಸಿದರುಪ್ಪ ಅಂದ್ರೆ ಇವರು ವಾಟ್ಸಪ್ಪನ್ನು ಸೃಷ್ಟಿಯನ್ನ ಮಾಡ್ತಾರೆ. ನೋಡಿ, ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೋಡಿ ಸ್ನೇಹಿತರೆ, ಇತ್ತೀಚೆಗೆ ಸ್ವಲ್ಪ ಸೋಷಿಯಲ್ ಮೀಡಿಯಾದ ಬಗ್ಗೆನೂ ಕೂಡ ಪ್ರಶ್ನೆಗಳು ಬರ್ತಕ್ಕಂಥದ್ದು. ಆದ್ದರಿಂದ ಇಲ್ಲಿ ಬರ್ತಕ್ಕಂಥ ಪ್ರಸ್ತುತ ಆ್ಯಪನ್ನು ಯಾರು ಕಂಡುಹಿಡಿದರು ಮತ್ತು ಅದರ ಪ್ರಸ್ತುತ ಇರ್ತಕ್ಕಂಥ ಸಿ ಇ ಒ ಯಾರು ಅಂತಕ್ಕಂಥದ್ದನ್ನು ಸ್ವಲ್ಪ ನೋಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಳ್ಳೋದ್ರ ಜೊತೆಯಲ್ಲಿ ಕಂಪ್ಯೂಟರ್ ಆಗಿರ್ಬೋದು, ಮೊಬೈಲ್ ಆಗಿರ್ಬೋದು, ಎಲ್ಲದ್ರ ಬಗ್ಗೆನೂ ತಿಳ್ಕೊಳ್ತಕ್ಕಂಥ ಒಂದು ಪ್ರಯತ್ನವನ್ನು ನೀವು ಕೂಡ ಮಾಡಬೇಕಾಗ್ತದೆ. ಯಾಕಪ್ಪ ಅಂದ್ರೆ ಟ್ರೆಂಡ್ ಯಾವ ರೀತಿ ಇರ್ತದ ಆ ರೀತಿ ನೀವು ಕೂಡ ಅಧ್ಯಯನ ಮಾಡಬೇಕಾಗ್ತದೆ. ಆಲ್ರೆಡಿ ಕಂಪ್ಯೂಟರ್ ಬಗ್ಗೆ ಸುಮಾರು ವೀಡಿಯೋಗಳು ಇರ್ತಕ್ಕಂಥದ್ದು, ಎಕನಾಮಿಕ್ಸ್ ಬಗ್ಗೆ ಸುಮಾರು ವೀಡಿಯೋಗಳು ಇರ್ತಕ್ಕಂಥದ್ದು, ಆ ಒಂದ್ಸಾರಿ ಚೆಕ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿ. ಇಸ್ರೋದ ಉಪಗ್ರಹಗಳ ಉಡಾವಣೆಯ ಸ್ಥಳವು ಎಲ್ಲಿದೆಯಪ್ಪ ಅಂದ್ರೆ ಇದು ಶ್ರೀಹರಿಕೋಟಾದಲ್ಲಿ ಕಂಡು ಬರ್ತಕ್ಕಂಥದ್ದು. ನೋಡಿ, ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು ಈ ಇಪ್ಪತ್ತನೆಯ ಪ್ರಶ್ನೆಗೆ.
ನೆಕ್ಸ್ಟು ಇಪ್ಪತ್ತೊಂದನೆಯ ಪ್ರಶ್ನೆ, ಪಲ್ಲವರ ರಾಜಧಾನಿಯ ಹೆಸರು. ನೋಡಿ, ಪಲ್ಲವರ ರಾಜಧಾನಿ ಯಾವುದು ಅಪ್ಪ ಅಂದ್ರೆ ಇಲ್ಲಿ ಕಂಚಿ ಅಂತಕ್ಕಂಥದ್ದು ಪಲ್ಲವರ ಒಂದು ರಾಜಧಾನಿ ಆಗಿರ್ತಕ್ಕಂಥದ್ದು. ಇನ್ನು ವೇದ ಎಂಬ ಪದದ ಅರ್ಥ, ವೇದ ಎಂಬ ಪದದ ಅರ್ಥ ಏನಪ್ಪ ಅಂದ್ರೆ ಇಲ್ಲಿ ಜ್ಞಾನ ಅಂತಕ್ಕಂಥದ್ದು ನೋಡಿ, ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ಇನ್ನು ಗೌತಮ್ ಬುದ್ಧ ಯಾವ ವಂಶಕ್ಕೆ ಸೇರಿದವನು? ನೋಡಿ, ಗೌತಮ್ ಬುದ್ಧ ಶಾಕ್ಯ ಪಂಗಡಕ್ಕೆ ಸೇರಿದವನು ಆಗಿರ್ತಾನೆ. ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಸಿಂಧೂ ಕಣಿವೆಯ ನಾಗರಿಕತೆಯ ಜನರು ಸಾಮಾನ್ಯವಾಗಿ ತಮ್ಮ ಮನೆಗಳನ್ನು ಯಾವುದರಿಂದ ನಿರ್ಮಿಸುತ್ತಿದ್ದರು ಅಪ್ಪ ಅಂದ್ರೆ ಇಲ್ಲಿ ಸುಟ್ಟ ಇಟ್ಟಿಗೆಗಳಿಂದ ನಿರ್ಮಾಣವನ್ನ ಮಾಡ್ತಾ ಇದ್ರು. ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಇಪ್ಪತ್ತೈದನೆಯ ಪ್ರಶ್ನೆ, ಭಾರತದಲ್ಲಿ ಯಾವ ರಾಜ್ಯದಲ್ಲಿ ನಳಂದ ವಿಶ್ವವಿದ್ಯಾಲಯ ಇದೆಯಪ್ಪ ಅಂದ್ರೆ ಇದು ಬಿಹಾರದಲ್ಲಿ ಕಂಡು ಬರ್ತಕ್ಕಂಥದ್ದು. ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ಇಪ್ಪತ್ತಾರನೆಯ ಪ್ರಶ್ನೆ, ಬೌದ್ಧ ಧರ್ಮವನ್ನು ಸ್ವೀಕರಿಸಲು ಅಶೋಕನ ಮೇಲೆ ಪ್ರಭಾವ ಬೀರಿದವರು ಯಾರಪ್ಪ ಅಂದ್ರೆ ಇಲ್ಲಿ ಉಪಗುಪ್ತ ಅಂತಕ್ಕಂಥ ಒಬ್ಬ ಸನ್ಯಾಸಿ ಅಶೋಕನ ಮೇಲೆ ಪ್ರಭಾವ ಬೀರ್ತಾನೆ. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಮಾನವನು ಬಳಸಿದ ಮೊದಲ ಲೋಹ ಯಾವುದು? ನೋಡಿ, ಮಾನವ ಬಳಕೆ ಮಾಡಿದ ಆ ಒಂದು ಮೊದಲ ಲೋಹ ಯಾವುದು ಅಪ್ಪ ಅಂದ್ರೆ ಇಲ್ಲಿ ತಾಮ್ರ ಅಂತಕ್ಕಂಥ ನೋಡಿ, ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ಇನ್ನು ಯಾರ ಆಳ್ವಿಕೆಯಲ್ಲಿ ಫಾಹಿಯಾನ ಭಾರತಕ್ಕೆ ಭೇಟಿ ನೀಡಿದನು? ನೋಡಿ, ಯಾರ ಆಳ್ವಿಕೆಯಲ್ಲಿ ಭಾರತಕ್ಕೆ ಭೇಟಿ ನೀಡ್ತಾನಪ್ಪ ಅಂದ್ರೆ ಇಲ್ಲಿ ಎರಡನೇ ಚಂದ್ರಗುಪ್ತನ ಆಳ್ವಿಕೆಯಲ್ಲಿ. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಬುದ್ಧನು ಜ್ಞಾನೋದಯ ಪಡೆದ ಸ್ಥಳ ಉಲ್ಲೇಖಿಸಿ. ನೋಡಿ, ಬುದ್ಧ ಎಲ್ಲಿ ಜ್ಞಾನೋದಯ ಪಡಿತಾನಪ್ಪ ಅಂದ್ರೆ ಇಲ್ಲಿ ಬೋಧ ಗಯಾ ಅಂತಕ್ಕಂಥ ನೋಡಿ, ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಮೂವತ್ತನೆಯ ಪ್ರಶ್ನೆ, ಅರ್ಥಶಾಸ್ತ್ರವನ್ನ ಬರೆದವರು ಯಾರಪ್ಪ ಅಂದ್ರೆ ಇಲ್ಲಿ ಕೌಟಿಲ್ಯ ಅಂತಕ್ಕಂಥವನು ಈ ಅರ್ಥಶಾಸ್ತ್ರವನ್ನ ಬರಿತಾನೆ. ನೆಕ್ಸ್ಟ್ ಮೂವತ್ತೊಂದನೆಯ ಪ್ರಶ್ನೆ, ಸಿಂಧೂ ನಾಗರಿಕತೆಯ ಗಮನ ಸೆಳೆಯುವ ಲಕ್ಷಣ ಯಾವುದು ಅಪ್ಪ ಅಂದ್ರೆ ಇಲ್ಲಿ ನಗರ ನಾಗರಿಕತೆ ಅಂತಕ್ಕಂಥದ್ದು ನೋಡಿ, ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಗೌತಮ್ ಬುದ್ಧ ಜನಿಸಿರುವುದು, ಗೌತಮ್ ಬುದ್ಧ ಜನಿಸಿರ್ತಕ್ಕಂಥ ಸ್ಥಳ ಯಾವುದು ಅಪ್ಪ ಅಂದ್ರೆ ಇಲ್ಲಿ ಲುಂಬಿಣಿ ಅಂತಕ್ಕಂಥದ್ದು ನೋಡಿ, ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಭಗವಾನ್ ಮಹಾವೀರರ ತಾಯಿಯ ಹೆಸರು ಏನಪ್ಪ ಅಂದ್ರೆ ಇಲ್ಲಿ ತ್ರಿಶಿಲಾದೇವಿ ಅಂತಕ್ಕಂಥದ್ದು ಮಹಾವೀರರ ಒಂದು ತಾಯಿ ಹೆಸರು ಆಗಿರ್ತದ. ನೆಕ್ಸ್ಟ್ ಮೂವತ್ನಾಲ್ಕನೆಯ ಪ್ರಶ್ನೆ, ಕವಿ ಕಾಳಿದಾಸ ಯಾರ ಆಸ್ಥಾನದಲ್ಲಿ ನೆಲೆಸಿದ್ದನು? ನೋಡಿ, ಕವಿ ಕಾಳಿದಾಸ ಯಾರ ಆಸ್ಥಾನದಲ್ಲಿ ಇದ್ದನು ಅಪ್ಪ ಅಂದ್ರೆ ಇಲ್ಲಿ ಚಂದ್ರಗುಪ್ತ ವಿಕ್ರಮಾದಿತ್ಯನ ಆಸ್ಥಾನದಲ್ಲಿ ಇರ್ತಾನೆ ನೋಡಿ, ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಈ ಕೆಳಗಿನವುಗಳಲ್ಲಿ ಯಾವುದು ಪ್ರಾಚೀನ ವಿಶ್ವವಿದ್ಯಾಲಯವಾಗಿದೆಯಪ್ಪ ಅಂದ್ರೆ ಇಲ್ಲಿ ನಳಂದ ವಿಶ್ವವಿದ್ಯಾಲಯ ಅಂತಕ್ಕಂಥದ್ದು ಇದೊಂದು ಪ್ರಾಚೀನ ವಿಶ್ವವಿದ್ಯಾಲಯ ಆಗಿರ್ತಕ್ಕಂಥದ್ದು.
ಮೂವತ್ತಾರನೆಯ ಪ್ರಶ್ನೆ, ಭಗವಾನ್ ಮಹಾವೀರ ನಿಧನ ಹೊಂದಿದ ಸ್ಥಳ ಯಾವುದಪ್ಪ ಅಂದ್ರೆ ಇಲ್ಲಿ ಪಾವಾಪುರಿ ಅಂತಕ್ಕಂಥ ಸ್ಥಳದಲ್ಲಿ ಮಹಾವೀರರು ಪರಿನಿರ್ವಾಣವನ್ನ ಹೊಂತಾರ. ನೆಕ್ಸ್ಟ್ ಮೂವತ್ತೇಳನೆಯ ಪ್ರಶ್ನೆ, ಬೌದ್ಧ ಧರ್ಮದ ಪ್ರಚಾರಕ್ಕಾಗಿ ಯಾವ ಭಾಷೆಯನ್ನ ಹೆಚ್ಚಾಗಿ ಬಳಸಲಾಗಿತ್ತು ಅಪ್ಪ ಅಂದ್ರೆ ಇಲ್ಲಿ ಪಾಳಿ ಭಾಷೆಯನ್ನ ಬಳಕೆ ಮಾಡಲಾಗಿರ್ತಕ್ಕಂಥದ್ದು ನೋಡಿ, ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ಇನ್ನು ಹೊಯ್ಸಳರ ರಾಜಧಾನಿ ಯಾವುದು? ಹೊಯ್ಸಳರ ರಾಜಧಾನಿ ಯಾವುದು ಅಪ್ಪ ಅಂದ್ರೆ ಇಲ್ಲಿ ದ್ವಾರ ಸಮುದ್ರ ಅಂತಕ್ಕಂಥದ್ದು ಆ ಹೊಯ್ಸಳರ ರಾಜಧಾನಿ ಆಗಿರ್ತಕ್ಕಂಥದ್ದು. ನೆಕ್ಸ್ಟ್ ಮೂವತ್ತೊಂಬತ್ತನೆಯ ಪ್ರಶ್ನೆ, ಸಂಗಮ್ ಯುಗ ಯಾವ ಇತಿಹಾಸದೊಂದಿಗೆ ಸಂಬಂಧಿಸಿದೆ? ನೋಡಿ, ಇದು ಯಾವ ಇತಿಹಾಸದೊಂದಿಗೆ ಸಂಬಂಧಪಟ್ಟಿದೆಯಪ್ಪ ಅಂದ್ರೆ ಇದು ತಮಿಳುನಾಡಿನೊಂದಿಗೆ ಸಂಬಂಧ ಪಟ್ಟಿರ್ತಕ್ಕಂಥ ನೋಡಿ, ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ನಲವತ್ತನೆಯ ಪ್ರಶ್ನೆ, ಹರ್ಷನ ಆಸ್ಥಾನದಲ್ಲಿದ್ದ ಕವಿ ಯಾರು ಅಪ್ಪ ಅಂದ್ರೆ ಇಲ್ಲಿ ಬಾಣಭಟ್ಟ ಅಂತಕ್ಕಂಥವನು ಹರ್ಷನ ಆಸ್ಥಾನದಲ್ಲಿ ಇರ್ತಕ್ಕಂಥ ಕವಿ ಆಗಿರ್ತಾನ. ನೆಕ್ಸ್ಟು ನಲವತ್ತೊಂದನೆಯ ಪ್ರಶ್ನೆ, ಬುದ್ಧ ತನ್ನ ಮೊದಲ ಧಾರ್ಮಿಕ ಸಂದೇಶವನ್ನ ನೀಡಿದ ಸ್ಥಳ ಯಾವುದಪ್ಪ ಅಂದ್ರೆ ಇಲ್ಲಿ ಸಾರನಾಥ್ ಅಂತಕ್ಕಂಥ ನೋಡಿ, ಬುದ್ಧ ತನ್ನ ಮೊದಲ ಪ್ರವಚನವನ್ನ ಸಾರನಾಥ್ ಅಂತಕ್ಕಂಥ ಸ್ಥಳದಲ್ಲಿ ನೀಡ್ತಾನೆ. ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಭಾರತೀಯ ಸಂಗೀತದ ಮೂಲ ಕಂಡು ಬರುವುದು ಎಲ್ಲಿಯಪ್ಪ ಅಂದ್ರೆ ಇದು ಸಾಮವೇದದಲ್ಲಿ ಕಂಡು ಬರ್ತಕ್ಕಂಥದ್ದು. ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಗುಪ್ತರ ಯುಗವನ್ನ ಯಾರಿಂದ ಪ್ರಾರಂಭವಾಯಿತು? ನೋಡಿ, ಗುಪ್ತ ಸಾಮ್ರಾಜ್ಯ ಕೇಳ್ತಾ ಇಲ್ಲ, ಇಲ್ಲಿ ಗುಪ್ತರ ಯುಗ ಯಾವಾಗ ಯಾರಿಂದ ಪ್ರಾರಂಭವಾಯಿತು ಅಂತೇಳಿ ಆ ಪ್ರಶ್ನೆ ಇರ್ತಕ್ಕಂಥದ್ದು. ಇಲ್ಲಿ ಒಂದನೇ ಚಂದ್ರಗುಪ್ತನಿಂದ ಪ್ರಾರಂಭ ಆಗ್ತಕ್ಕಂಥದ್ದು ನೋಡಿ, ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ಎಲ್ಲೋರಾದಲ್ಲಿ ಕೈಲಾಸನಾಥ ದೇವಾಲಯ ನಿರ್ಮಿಸಿದ ರಾಷ್ಟ್ರಕೂಟರ ದೊರೆ ಯಾರಪ್ಪ ಅಂದ್ರೆ ಇಲ್ಲಿ ಒಂದನೇ ಕೃಷ್ಣ ನಿರ್ಮಾಣ ಮಾಡ್ತಾನೆ ನೋಡಿ, ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ಅದೇ ರೀತಿ ನಲವತ್ತೈದನೆಯ ಪ್ರಶ್ನೆ, ಮಹಾವೀರನು ಯಾವ ಕ್ಷೇತ್ರ ಕುಲದಲ್ಲಿ ಜನಿಸಿದನಪ್ಪ ಅಂದ್ರೆ ಇಲ್ಲಿ ಜ್ಞಾತ್ರಿಕ ಪಂಗಡದಲ್ಲಿ ಜನನವನ್ನ ತಾಳ್ತಾನೆ ನೋಡಿ, ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ಇಲ್ಲಿ ಆ ಮಹಾವೀರ ಜ್ಞಾತ್ರಿಕ ಕುಲದಲ್ಲಿ ಜನನವಾದ್ರೆ ಇನ್ನು ಬುದ್ಧ ಎಲ್ಲಿ ಜನನ ಆಗ್ತಾನಪ್ಪ ಅಂದ್ರೆ ಇಲ್ಲಿ ಶಾಕ್ಯ ಪಂಗಡ ಅಥವಾ ಆ ಕುಲದಲ್ಲಿ ಜನಸ್ತಾನ ನೋಡಿ. ಕನ್ಫ್ಯೂಸ್ ಆಗಬೇಡಿ, ಕರೆಕ್ಟಾಗಿ ನೋಡಿದ್ರಿಯಪ್ಪ ಅಂದ್ರೆ ಯಾವುದೇ ರೀತಿಯ ಕನ್ಫ್ಯೂಸ್ ಆಗಲ್ಲ. ನೆಕ್ಸ್ಟು ನಲವತ್ತಾರನೆಯ ಪ್ರಶ್ನೆ, ವಿರೂಪಾಕ್ಷ ದೇವಾಲಯವನ್ನ ನಿರ್ಮಿಸಿದವರು. ನೋಡಿ, ಈ ವಿರೂಪಾಕ್ಷ ದೇವಾಲಯವನ್ನ ಯಾರು ನಿರ್ಮಾಣ ಮಾಡ್ತಾರಪ್ಪ ಅಂದ್ರೆ ಇಲ್ಲಿ ಚಾಲುಕ್ಯರು ನಿರ್ಮಾಣ ಮಾಡ್ತಾರೆ. ಆಪ್ಷನ್ ಎ ಸರಿಯಾಗಿರ್ತಕ್ಕಂಥದ್ದು. ನೆಕ್ಸ್ಟ್ ರಾಷ್ಟ್ರಕೂಟ ಸಾಮ್ರಾಜ್ಯವನ್ನ ಸ್ಥಾಪಿಸಿದವರು. ನೋಡಿ, ರಾಷ್ಟ್ರಕೂಟರ ಒಂದು ಸಾಮ್ರಾಜ್ಯವನ್ನ ಯಾರು ಸ್ಥಾಪನೆ ಮಾಡ್ತಾರಪ್ಪ ಅಂದ್ರೆ ಇಲ್ಲಿ ದಂತಿ ದುರ್ಗ ಅಂತಕ್ಕಂಥವ್ರು ಈ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾನೆ. ನೆಕ್ಸ್ಟ್ ತಂಜಾವೂರಿನಲ್ಲಿ ಬೃಹದೀಶ್ವರ ದೇವಸ್ಥಾನ ನಿರ್ಮಿಸಿದವರು ಯಾರು ಅಂತೇಳಿ ಇಲ್ಲಿ ನಲವತ್ತೆಂಟನೇ ಪ್ರಶ್ನೆ ಇರ್ತಕ್ಕಂಥದ್ದು. ಇಲ್ಲಿ ರಾಜ ರಾಜಚೋಳ ಅಂತಕ್ಕಂಥವನ ಈ ದೇವಾಲಯವನ್ನು ನಿರ್ಮಾಣ ಮಾಡ್ತಾನೆ. ನೆಕ್ಸ್ಟ್ ಮೂರನೇ ಬೌದ್ಧ ಪರಿಷತ್ತನ್ನು ಯಾರು ಘೋಷಿಸಿದರಪ್ಪ ಅಂದ್ರೆ ಇದು ಅಶೋಕ ಘೋಷಣೆಯನ್ನ ಮಾಡ್ತಾನೆ. ನೋಡಿ, ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥದ್ದು. ಇನ್ನು ಐವತ್ತನೆಯ ಪ್ರಶ್ನೆ, ಗುಪ್ತರ ಅಧಿಕೃತ ಆಡಳಿತ ಭಾಷೆ ಯಾವುದಪ್ಪ ಅಂದ್ರೆ ಇಲ್ಲಿ ಸಂಸ್ಕೃತ ಅಂತಕ್ಕಂಥದ್ದು ಗುಪ್ತರ ಒಂದು ಆಡಳಿತ ಭಾಷೆ ಆಗಿರ್ತಕ್ಕಂಥದ್ದು. ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು.